ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹ್ಯಾಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡೇನಿ. ನಾನಿವತ್ತು ನಿಮಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಚಟ್ನಿ ಅಥವಾ ಹಿಂಡಿ ಹೆಂಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಅದು ಯಾವ ರೀತಿ ಅಂತಂದು ತಿಳ್ಕೊಂಬರೋಣ ಬನ್ನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು 2ರಿಂದ 3 ಚಮಚೆ ಬಿಳಿ ಎಳ್ಳು ತಗೋಬೇಕು. ನೆಕ್ಸ್ಟ್ ಶೇಂಗಾ ತಗೊಳ್ಳಿ, 2ರಿಂದ 3 ಗಡ್ಡೆ ಬೆಳ್ಳುಳ್ಳಿ ತಗೊಳ್ಳಿ, ಸ್ವಲ್ಪ ಜೀರಿಗೆ, ಹಾಗೆ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರಿಬೇವು, ಕೊತ್ತಂಬರಿ. ಇವೆಲ್ಲ ಸಾಮಗ್ರಿಗಳನ್ನು ತಗೊಂಡು ಶೇಂಗಾ ಹಿಂಡಿ ಹೆಂಗೆ ಮಾಡೋದಂತ ತಿಳಿಸ್ಕೊಡ್ತೀನಿ ಬರ್ರಿ. ಮೊದಲಿಗೆ ಶೇಂಗಾನ ಒಂದು ಕಡಾಯಿಯಲ್ಲಿ ಇಟ್ಕೊಂಡು ಸ್ವಲ್ಪ ಕೆಂಪಗೆ ಆಗೋ ಥರ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಜಲ್ದಿನ ಕೆಂಪಾಗ್ಬಿಡ್ತಾವೆ, ಒಳಗೆ ಹಸಿ ಹಂಗೆ ಇರ್ತಾವೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೆಂಪಗಾಗೋ ಥರ ಹುರ್ಕೊಳ್ಳಿ. ಹುರ್ಕೊಂಡ್ಮೇಲೆ ಅದನ್ನು ಒಂದು ತಟ್ಟೆಯಲ್ಲಿ ಹಾಕಿ ಆರ್ಲಿಕ್ಕೆ ಬಿಡ್ಬೇಕು. ಆರಿದ ಮೇಲೆ ಅದು ಶೇಂಗಾ ಸಿಪ್ಪಿ ಚಂದಾಗ ಬಿಡ್ತಾವ್ರಿ. ಇಲ್ಲ ಅಂತಂದ್ರೆ ಹಸಿ ಇದ್ದಾಗ ನೀವು ಬಿಡ್ಸಕ್ಕೆ ಹೋದ್ರೆ ಜಲ್ದಿ ಬಿಡಂಗಿಲ್ಲ ರೀ. ಅದಕ್ಕೆ ಆರಿದ ಮೇಲೆ ಶೇಂಗಾ ಸಿಪ್ಪಿನ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡ್ಮೇಲೆ ಶೇಂಗಾ ಸಿಪ್ಪಿ ಮತ್ತು ಶೇಂಗಾನ ಬೇರೆ ಮಾಡಬೇಕಲ್ವ, ಅದಕ್ಕೆ ಒಂದು ಮರದಲ್ಲಿ ಹಾಕ್ಕೊಂಡು ಸರಿಯಾಗಿ ಅದನ್ನು ಕೇರ್ಬೇಕ್ರಿ. ಈ ರೀತಿ ನಮ್ಮ ಅತ್ತೆಯವ್ರು ಯಾವ ಥರ ಕೇರ್ತಿದ್ದಾರೆ ನೋಡಿರಿ, ಆ ರೀತಿ ಶೇಂಗಾ ಮತ್ತು ಸಿಪ್ಪೆನ ಬೇರೆ ಮಾಡ್ಕೋಬೇಕ್ರಿ. ಬೇರೆ ಮಾಡ್ಕೊಂಡ್ಮೇಲೆ ಶೇಂಗಾ ಮತ್ತು ಸಿಪ್ಪೆ ಬೇರೆ ಆಗುತ್ತೆ. ಅದು ಶೇಂಗಾ ಮತ್ತು ಸಿಪ್ಪೆ ಬೇರೆ ಆದಮೇಲೆ ಅದನ್ನ ಒಂದು ಮಿಕ್ಸಿ ಜಾರಿಗೆ ಶೇಂಗಾ ಕಾಳನ್ನೆಲ್ಲ ಹಾಕ್ಕೊಳ್ಳಿ. ಈ ಥರ ಎಲ್ಲ ಹಾಕ್ಕೋಬೇಕು ಶೇಂಗಾ ಕಾಳನ್ನ. ಶೇಂಗಾ ಕಾಳು ಹಾಕ್ಕೊಂಡ್ಮೇಲೆ ಅದು 2ರಿಂದ 3 ಚಮಚ ಬಿಳಿ ಎಳ್ಳು ತೊಗೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಕೆಂಪಗಾಗೋ ಥರ ಹುರಿಬೇಡ್ರಿ, ಸ್ವಲ್ಪ ಉಗುರು ಬೆಚ್ಚಾಗೋ ಥರ ಹುರ್ಕೊಳ್ಳಿ, ತುಂಬ ಬೇಡ, ಸ್ವಲ್ಪ ಉಗುರು ಬೆಚ್ಚಾಗೋ ಥರ ಹುರ್ಕೊಂಡು ಅದನ್ನು 2ರಿಂದ 3 ಚಮಚ ಎಳ್ಳು ಎಲ್ಲನೂ ಹಾಕ್ಕೊಳ್ಳಿ. ಎಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ಜೀರಿಗೆ ಹಾಕೋರಿ, ಆಗ ಉಪ್ಪು ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ 2ರಿಂದ 3 ಚಮಚ ಅಚ್ಚ ಖಾರದ ಪೌಡ್ರ್ ಹಾಕ್ಕೊಳ್ಳಿ. ಆಮೇಲೆ ಬೆಳ್ಳುಳ್ಳಿ 2ರಿಂದ 3 ಗಡ್ಡೆ ತೊಗೊಂಡಿದ್ರಲ್ವ, ಅದನ್ನೆಲ್ಲವನ್ನು ಹಾಕ್ಕೊಳ್ರಿ. ಇವೆಲ್ಲ ಸಾಮಗ್ರಿ ಹಾಕ್ಕೊಂಡ್ಮೇಲೆ ಅದನ್ನು ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕ್ರಿ. ಈ ರೀತಿ ಎಲ್ಲ ಸಾಮಗ್ರಿಗಳನ್ನ ಕ್ವಾಂಟಿಟಿಯಲ್ಲಿ ಹಾಕೋರಿ. 2ರಿಂದ 3 ಚಮಚ ಖಾರ, 2ರಿಂದ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಕೊತ್ತಂಬರಿ ಎಲ್ಲನೂ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕ್ರಿ. ರುಬ್ಕೋ ಮುಂದೆ ತುಂಬ ನುಣ್ಣಗೆ ರುಬ್ಕೋಬ್ಯಾಡ್ರಿ, ಸ್ವಲ್ಪ ಉದ್ರಾ ಬದ್ರಾ ರುಬ್ಕೊಳ್ರಿ. ಯಾಕಂತಂದ್ರೆ ಉದ್ರಾ ಬದ್ರ ಆದ್ರೆ ನೀವು ಎಷ್ಟು ದಿನ ಆದರೂ ಇಟ್ಕೊಂಡು ತಿನ್ಬೋದು, ನುಣ್ಣಗೆ ಆದರೆ ತುಂಬ ದಿನ ಇಟ್ಕೊಂಡು ತಿನ್ನೋದಕ್ಕಾಗಲ್ಲ. ಒಂದು ಸಲ ರುಬ್ಕೊಂಡ್ಮೇಲೆ ಸ್ವಲ್ಪ ಸಕ್ಕರೆ ಮತ್ತೆ ಹಾಕ್ಕೊಂಡು ರುಬ್ಕೊಳ್ರಿ. ಸ್ವಲ್ಪ ಹಾಕ್ಕೊಳ್ಳಿ ಸಕ್ಕರೆ, ತುಂಬ ಬೇಡ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ರುಬ್ಕೊಳ್ರಿ. ತುಂಬ ಜಾಸ್ತಿ ರುಬ್ಕೋಬ್ಯಾಡ್ರಿ, ಉದ್ರಾ ಬದ್ರ ಥರನ ರುಬ್ಕೋರಿ. ಈ ರೀತಿ ಎಲ್ಲ ಉದ್ರಾ ಬದ್ರ ರುಬ್ಕೊಂಡ್ಮೇಲೆ ಈ ರೀತಿ ಉದ್ರ ಉದ್ರಾಗ ಆಗ್ಬೇಕು. ಈ ರೀತಿ ಇದನ್ನು ನೀವು ಬೇಕಂದರೆ ಬಿಸಿ ಅನ್ನದ ಜೊತೆ, ಹಾಗೆ ಬಿಸಿ ಚಪಾತಿ ಜೊತೆ ಮತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಕಟಕ್ ರೊಟ್ಟಿ ಜೊತೆನೂ ತಿನ್ಬೋದು. ಇದನ್ನೊಂದ್ಸಲ ನೀವು ಸಹ ಟ್ರೈ ಮಾಡಿರಿ ಮನೆಯಲ್ಲಿ, ಯಾವ ರೀತಿ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರ್ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅಥವಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ನೀವು ಮನೇಲಿ ಟ್ರೈ ಮಾಡಿ ಯಾವ ರೀತಿ ಆಗಿದೆ ಅಂತ ತಿಳಿಸಿ. ಮತ್ತೊಮ್ಮೆ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಧನ್ಯವಾದಗಳು.